Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ವಿರಾಜಪೇಟೆಯಲ್ಲಿ ಅತ್ಯಾಧುನಿಕ ಶೈಲಿಯಲ್ಲಿ ನಿರ್ಮಾಣಗೊಂಡಿರುವ ಆಟೋ ಸ್ಟ್ಯಾಂಡ್. ಈ ಹೈಟೆಕ್ ಆಟೋ ನಿಲ್ದಾಣಕ್ಕೆ ಕಾರಣ ಯಾರು ಗೊತ್ತಾ ಮೇಡಮ್? ಹೈಟೆಕ್ ಆಟೋ ನಿಲ್ದಾಣ ಅನ್ನೋಕ್ಕೆ ಕಾರಣ ಏನು?
ಕಾರಣ ಏನು ಅಂತ ಹೇಳಿದ್ರೆ, ವಿಭಿನ್ನವಾದಂತಹ ಒಂದು ಆಟೋ ನಿಲ್ದಾಣ ಅಂತ ಹೇಳ್ಬೋದು ವಿರಾಜಪೇಟೆಯಲ್ಲಿ. ಪ್ರಮುಖವಾದ ಹೈಲೈಟ್ಸ್ ಅಂತ ಹೇಳಿದ್ರೆ, ವೈಫೈ ಅಳವಡಿಕೆ ಆಗಿರುವುದೇ ಇಲ್ಲಿನ ಇವತ್ತಿನ ಈ ಹೈಟೆಕ್ ಆಟೋ ನಿಲ್ದಾಣದ ಒಂದು ಪ್ರಮುಖ ಮೇನ್ ಪಾಯಿಂಟ್ ಅಂತ ಹೇಳ್ಬೋದು.
ಮೇನ್ ಪಾಯಿಂಟ್. ಇಲ್ಲೊಂದು ವೈಫೈ ಇದೆ, ಅದ್ರ ಪಾಸ್ವರ್ಡ್ ಏನಾದ್ರು ಗೊತ್ತಾ ಸರ್? ಇಲ್ಲೊಂದು ಆಟೋ ಸ್ಟ್ಯಾಂಡ್ ಇತ್ತು, ಆಗಿನ ವ್ಯವಸ್ಥೆ ಹೇಗಿದೆ, ಈಗಿನ ವ್ಯವಸ್ಥೆ ಹೇಗಿದೆ?
ಆಗಿನ ವ್ಯವಸ್ಥೆ ಅಂದರೆ ತುಂಬ ಚಿಂತಾಜನಕವಾಗಿತ್ತು. ಈಗ ಒಂದು ಹೈಫೈ ಅಂತ ಹೇಳಿದ್ರೆ ಒಂದು ದುಬೈ ಮಾಡೆಲ್ ಥರ ನಮ್ಮ ಸಿಟಿನ ಮುಂದುವರಿಸಿದ್ದಾರೆ. ಅದು ಈ ವಿರಾಜಪೇಟೆ ತಾಲೂಕಲ್ಲಿ ದೊಡ್ಡ ಅದ್ದೂರಿಯಾಗಿ ನಡೆದಿದೆ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.